तो डिग्री आके इग्जीक्यूशन फाइल आके तर स्टे बर्तारे मनी इथे इरबोदो स्पेसिफिक परफॉरमेंस इरबोदो पार्टीशन इरबोदो यावडेन सूट आक्तागा स्टे बाय अप्लाइड कोर्ट अप्लाइड कोर्टन स्टे केलदागा कोर्ट कंसीडर मारता नॉर्मली इवेरी मनी मारता स्टे मारोंत संदर्भले आवागा एन अपीलस नॉट ऑपरेट एज स्टे ऑफ प्रोसीडिंग्स अले डिग्री आर ऑर्डर अपील फ्रॉम एक्सेप्ट सो फार एज द अप्लाइड कोर्ट मेक ऑर्डर नॉन सेल

ಅವರು ಕೂಡ ಮನವರಿಕೆ ಆದರೆ ಅವರು ಕೂಡ ಮಾಡ್ಬೋದು ಅನ್ನೋ ಪ್ರಾವಿಷನ್ನ ಈ ಸೆಕ್ಷನ್ ಫಾರ್ಟಿ ಒನ್ ಫೈಯಲ್ಲಿ ಹೇಳಿರ್ತಕ್ಕಂಥದ್ದು ನೆಕ್ಸ್ಟ್ ಫಾರ್ಟಿ ಒನ್ ಸಿಕ್ಸ್ಗೆ ಹೋದಾಗ ಅಪೀಲ್ ಬಂದಾಗ ಸೆಕ್ಯೂರಿಟಿ ಇನ್ ಕೇಸ್ ಆಫ್ ಆರ್ಡರ್ ಫಾರ್ ಎಕ್ಸಿಕ್ಯೂಷನ್ ಆಫ್ ಡಿಗ್ರಿ ಅಪೀಲ್ ಫಾರ್ಮ್ ಇಲ್ಲಿ ಏನು ಸೆಕ್ಯೂರಿಟಿ ಕೊಡಬೇಕು ಅನ್ನೋದು ಆರ್ಡರ್ ವೇರ್ ಅನ್ ಆರ್ಡರ್ ಇಸ್ ಮೇಡ್ ಫಾರ್ ದಿ ಎಕ್ಸಿಕ್ಯೂಷನ್ ಆಫ್ ಎ ಡಿಗ್ರಿ ಫ್ರಮ್ ವಿಚ್ ಅನ್ ಅಪೀಲ್ ಇಸ್ ಪೆಂಡಿಂಗ್ ದ ಕೋರ್ಟ್ ವಿಚ್ ಪಾಸ್ ದಿ ಡಿಗ್ರಿ ಸೆಲ್ On sufficient cause being shown by the appellate, requires security to be taken for the restitution of any property which may be or has been taken in the execution of the decree, or for the payment of the value of such property, and for the due performance of the decree or order of the appellate court, or the appellate court may, for like cause, direct the court which passed the decree. ಟು ಟೇಕ್ ಸಚ್ ಸೆಕ್ಯೂರಿಟಿ ಅಂದರೆ ಯಾವುದೇ ಒಂದು ಅಪೀಲ್ ಫೈಲ್ ಮಾಡಿದಂತ ಸಂದರ್ಭದಲ್ಲಿ ಅಪೀಲ್ ಪ್ರಾವಿಷನ್ ಇದ್ದಂತ ಸಂದರ್ಭದಲ್ಲಿ ಸೆಕ್ಯೂರಿಟಿಯನ್ನು ತೆಗೆದುಕೊಂಡು ಅಂದರೆ ಸ್ಟೇ ಮಾಡುವಂತ ಒಂದು ಪ್ರಾವಿಷನ್ ನ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸೆಕೆಂಡ್ ಪ್ರಾವಿಷನ್ ಕೂಡ ಅದನ್ನೇ ಹೇಳ್ತಕ್ಕಂಥದ್ದು ಆದ್ರೆ ಫಾರ್ಟಿ ಒನ್ ರೂಲ್ ಮಾತ್ರ ಒಮಿಟ್ ಮಾಡಿದ್ದಾರೆ ನೋ ಸೆಕ್ಯೂರಿಟಿ ಟು ಬಿ ರಿಕ್ವರ್ಡ್ ಫ್ರಮ್ ಗೌರ್ಮೆಂಟ್ ಆರ್ ಎ ಪಬ್ಲಿಕ್ ಆಫೀಸರ್ ಇನ್ ಸಡನ್ ಕೇಸಸ್ ಅದು ರಿಪೀಟ್ ಮಾಡಿರೋದು ನೈನ್ಟೀನ್ ರಿಪೀಟ್ ಬೈ ದಿ ಅಡಾಪ್ಟೇಷನ್ ಆಫ್ ಲಾಸ್ಟ್ ಆರ್ಡರ್ ನೈನ್ಟೀನ್ ತರ್ಟಿ ಸೆವೆನ್ ಬಟ್ ಏಟ್ ಅಲ್ಲಿ ಏನು ಹೇಳ್ತಾರೆ ಅಂದ್ರೆ ಎಕ್ಸರ್ಸೈಸ್ ಆಫ್ ಪವರ್ಸ್ ಇನ್ ಅಪೀಲ್ ಫ್ರಮ್ ಮಾರ್ಡರ್ ಆರ್ಡರ್ ಮೇಡ್ ಇನ್ ಎಕ್ಸಿಕ್ಯೂಷನ್ ಆಫ್ ಡಿಗ್ರಿ ದ ಪವರ್ಸ್ ಆಫ್ ದಿ ಪವರ್ಸ್ ಕನ್ವರ್ಟ್ ಬೈ ರೂಲ್ 5 ಅಂಡ್ 6 ಇವರು ಹೇಳ್ತಾರೆ ಸ್ಟೇಟ್ ಸಂಬಂಧಪಟ್ಟಂತೆ 5 ಅಂಡ್ 6 ಗೆ ಸಂಬಂಧಪಟ್ಟಂತೆ ಶಲ್ ಬಿ ಎಕ್ಸರ್ಸೈಸಬಲ್ ವೇರ್ ಅನ್ ಅಪೀಲ್ ಮೇ ಬಿ ಆರ್ ಹ್ಯಾಸ್ ಬಿನ್ ಪ್ರಿಫರ್ಡ್ ನಾಟ್ ಫ್ರಮ್ ದ ಡಿಗ್ರಿ ಬಟ್ ಫ್ರಮ್ ಅನ್ ಆರ್ಡರ್ ಮೇಡ್ ಇನ್ ಎಕ್ಸಿಕ್ಯೂಷನ್ ಆಫ್ such ಡಿಕ್ರಿ ಎಕ್ಸಿಕ್ಯೂಷನ್ ಆಫ್ ಸಚ್ ಡಿಗ್ರಿ ಆರ್ಡರ್ ಪಾಸ್ ಮಾಡಿದ್ರೆ ಆವಾಗಲೂ ಕೂಡ ಅದನ್ನು ಕನ್ಸಿಡರ್ ಮಾಡಬಹುದು ಅಂತ ಹೇಳ್ತಾರೆ ಮತ್ತೆ ಇನ್ನು ಪ್ರೊಸೀಜರ್ ಏನು ಅಂತ ಯಾವ ರೀತಿ ಅಡ್ಮಿಷನ್ ಮಾಡಬೇಕು ಫಸ್ಟ್ ಅಪಿಲ್ ಬಂದಂತ ಸಂದರ್ಭದಲ್ಲಿ ರಿಜಿಸ್ಟ್ರಿ ಆಫ್ ಮೆಮರಂಡಮ್ ಆಫ್ ಅಪಿಲ್ ದ ಕೋರ್ಟ್ फ्रॉम व्हूज डिक्री कैन ಅಡ್ಮಿಟ್ ಲೈ ಸೆಲ್ ಎಂಟರ್ಟೈನ್ ದಿ ಮೆಮರಂಡಮ್ ಆಫ್ ಅಪಿಲ್ ಯಾವಾಗ ಬುಕ್ಕಲ್ಲಿ ಎಂಟ್ರಿ ಮಾಡಬೇಕು ಅಂತ ಸರ್ಜಿಸ್ಟರ್ ಆಪೀಲ್ ಅಂತ ಮಾಡ್ ಪಟ್ಟಿದು ಬರ್ ಸೆಕ್ಯೂರಿಟಿ ಫಾರ್ ಕಾಸ್ಟ್ ಕಾಸ್ಟ್ಗೆ ಸಂಬಂಧಪಟ್ಟಲ್ಲೂ ಕೂಡ ಇದರಲ್ಲಿ ಪ್ರಾವಿಜನ್ ಇರತಕ್ಕಂಥದ್ದು ದ ಅಪೈಟ್ ಕೋರ್ಟ್ ಮೇ ಇಸ್ಕ್ರಿಷನ್ ದರ್ಡ್ ಕಾರ್ಡ್ ಅಪಾನ್ ಟು ಅಪಿಯರ್ಟಿ ಆರ್ ಅಪ್ನಲ್ ಸೂಟ್ ಅದ್ರ ಬಗ್ಗೆ ನೋಟಿಸ್ ಕೊಡಕ್ಕಿಂತ ಮುಂಚೆ ನೋಟಿಸ್ ಕೊಟ್ಟಾದ್ಮೇಲೆ ರೆಸ್ಪಾಂಡೆಂಟು ಕೂಡ ಏನು ಅಪ್ಲಿಕೇಶನ್ ಹಾಕಿದರೆ ಅಂತ ಸಂದರ್ಭದಲ್ಲಿ ಕೋರ್ಟ್ ಮೇ ರಿಕ್ವೈರ್ ಅಪೋನೆಂಟ್ ಟು ಪರ್ಮಿಟ್ ಸೆಕ್ಯೂರಿಟಿ ಫಾರ್ ಕಾಸ್ಟ್ ದೆನ್ ವೇರ್ ಅಪೋನೆಂಟ್ ರಿಸೈಡ್ಸ್ ಔಟ್ಸೈಡ್ ಆಫ್ ಇಂಡಿಯಾ ಹೊರಗಡೆ ಇದ್ದಂತ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಪ್ರೊವೈಡೆಡ್ ದಟ್ ದ ಕೋರ್ಟ್ ಸರ್ ಡಿಮ್ಯಾಂಡ್ ಸಚ್ ಸೆಕ್ಯೂರಿಟಿ ಇನ್ ಆಲ್ ಕೇಸಸ್ ಇನ್ ವಿಚ್ ದ ಅಪೋನೆಂಟ್ ಇಸ್ ರಿಸೈಡಿಂಗ್ ಔಟ್ ಆಫ್ ಇಂಡಿಯಾ ಅಂಡ್ ಇಸ್ ನಾಟ್ ಪೊಸೆಸ್ ಆಫ್ ಎನಿ ಸಫಿಶಿಯೆಂಟ್ ಇನ್ನೋವಲ್ ಪ್ರಾಪರ್ಟಿ ವಿತ್ ಇಂಡಿಯಾ ಅದರ್ ದನ್ ದಿ ಪ್ರಾಪರ್ಟಿ ಇಫ್ ಎನಿ ಟು ವಿಚ್ ದಿ ಅಪೀಲ್ ರಿಲೇಟ್ಸ್ ಆ ಫೈಲಿಗೆ ಸಂಬಂಧಪಟ್ಟದೆ ಇಲ್ಲಂತ ಸಂದರ್ಭದಲ್ಲಿ ಮತ್ತು ಅವನೇನಾರು ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ವೇರ್ ಸಚ್ ಸೆಕ್ಯೂರಿಟಿ ಈಸ್ ನಾಟ್ ಬರ್ನಿಶ್ ವಿತ್ ಇನ್ ಸರ್ ಟೈಮ್ ದಿ ಕೋರ್ಟ್ ಆರ್ಡರ್ ದ ಕೋರ್ಟ್ ಸೆಲ್ ರಿಸೆಕ್ಟ್ ಅಪೀಲ್ ಆ ಪ್ರಾವಿಷನ್ನು ಕೂಡ ಇಲ್ಲಿ ಆರ್ಟಿಕಲ್ ಫಾರ್ಟಿ ಒನ್ ರೂಲ್ ಟೆನ್ನಲ್ಲಿ ಇರ್ತಕ್ಕಂಥದ್ದು ಸೆಕ್ಯೂರಿಟಿ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಲೆವೆನ್ ಆರ್ಡರ್ ಫಾರ್ಟಿ ಒನ್ ರೂಲ್ ಲೆವೆನ್ನಲ್ಲಿ ಪವರ್ ಟು ಡಿಸ್ಮಿಸ್ ಅಪೀಲ್ ವಿಥೌಟ್ ಸೆಂಡಿಂಗ್ ನೋಟಿಸ್ ಟು ಲೋಯರ್ ಕೋರ್ಟ್ ನೋಟಿಸ್ ಕೊಡದಲ್ಲೇ ಲೋಯರ್ ಕೋರ್ಟಿಗೂ ನೋಟಿಸ್ ಕೊಡ್ದಲ್ಲೇ अपलेट कोर्ट आफ्टर फिक्सिंग ए डे फॉर हीरिंग द अपलेट अपलेट आर इस प्लेयर और हीरिंग हिम अकॉर्डिंगली इफ वे अपीयर्स ऑन दैट डे में डिस्पीस्ड अपील सेकेंड प्राविसन इफ अंदर डे फिक्स अर्न एनी अदर डे टू विच द हीरिंग में बी अचेंज्ड द अपलेट डस नॉट अपीयर विच अपील इस कार्ड ऑन फ� इसमें सबमिट विदाउट सेंडिंग नोटिस टू द लॉयर पोट नोटिस प्रोडलन लॉयर पोट थर्ड प्रोविजर इनेड दट द डिसमिसल ऑफ एन अपील अंडर दिस रूल देन बी नोटिफाइड टू द कोर्ट फ्रॉम हूस डिक्री द अपील इज रिफर्ड स्पेशल आर मेंला अदना कॉल्ड सी नोटिफाई मारता देन फोर्थ वेयर अन अपील टू कोर्ट नॉट बीइंग द हाई कोर्ट द वर्ड इज यूज्ड नॉट बीइंग द हाई कोर्ट डिसमिसस एन अपील अंडर सब रूल 1 ಇಟ್ಸ್ ಡೆಲಿವರಿ ಜಜ್ಮೆಂಟ್ ರೆಕಾರ್ಡಿಂಗ್ ಇನ್ ಬ್ರೀತ್ ಇಟ್ಸ್ ಫಾರ್ ಡೂಯಿಂಗ್ ಸೋ ಅಂಡ್ ಈ ಡಿಗ್ರೀಸ್ ಎಲ್ ವಿ ಡ್ರಾನ್ ಅಪ್ ಇನ್ ಅಕಾರ್ಡೆನ್ಸ್ ವಿತ್ ಜ್ಮೆಂಟ್ ಆಗಲೂ ಕೂಡ ರೀಸನ್ಸ್ ಕೊಟ್ಟು ಮಾಡಬೇಕಾಗ್ತದೆ ಡಿಗ್ರೀಸ್ ಎಲ್ ಬಿ ಡ್ರಾನ್ ಅಪ್ ಇನ್ ಅಕಾರ್ಡೆನ್ಸ್ ವಿತ್ ದಿಸ್ ಜಜ್ಮೆಂಟ್ ದಿಸ್ ಇಸ್ ರೂಲ್ ಲೆವೆನ್ ಈ ಟ್ವೆಲ್ ಬಂದ ಡೇಟ್ ಫಿಕ್ಸ್ ಮಾಡೋದು ಲೆವೆನ್ ಏನು ಇದೆ ಟೈಮ್ ವಿತ್ ಇನ್ ವಿಚ್ ಹಿಯರಿಂಗ್ ಮಾಡೋ ರೂಲ್ ಲೆವೆನ್ ಶುಡ್ಲೂಡೆಡ್ ಅಂತ ಅದು ಕೂಡ ಟೈಮ್ ಎವರಿ ಅಪಿನ್ಸ್ ಅಲ್ಲಿ ಸಿಕ್ಸ್ ಡೇ ಇದೆ डिसमिस अपील अंडर रूल 11 रूल 11 अंडर मार्डी लांग बोल देन देन मार्ड बैक को इट्स एन फिक्सेड डे फॉर हियर इन द अपील सच डे शेल बी फिक्स विद रेफरेंस टू द करंट बिजनेस ऑफ द कोर्ट अंदर कोर्ट इन अवतिना और कोर्ट एरे तो दान कोर्ट कोंडो मार्ड बैक करता है दर्टी नासर वन सेकेंड ओबिटेड देन फोर्टीन पब्लिकेशन एंड सर्विस ऑफ नोटिस ऑफ डे फॉर हियर इन and a room well shall be affixed in the appellate court house and a like notice shall be sent by the appellate court to the court from whom the appeal is preferred and shall be served on the respondent or on his leader in the appellate court in the manner provided for the service on a defendant of a summons to appear and answer and all the provisions applicable to such summons and to proceedings with reference to the service thereof ದಿ ಸರ್ವಿಸ್ ಆಫ್ ನೋಟಿಸ್ ಅಂದರೆ ಅಪರ್ಚುನಿಟಿ ಕೊಟ್ಟು ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಕೊಟ್ಟು ಅವರಿಗೆ ಅಪರ್ಚುನಿಟಿ ಕೊಡಬೇಕಾಗ್ತದೆ ಮಾಡಬೇಕಾಗ್ತದೆ ಆ್ಯಂಡ್ ಆಲ್ಸೋ ಕರ್ನಾಟಕ ಹೈಕೋರ್ಟ್ ಅಮೆಂಡ್ಮೆಂಟ್ ಕೂಡ ಅದಕ್ಕಿದೆ ಪ್ರೊವೈಡೆಡ್ ದಟ್ ಡಿಸ್ಪೆನ್ಸ್ ಸರ್ವಿಸ್ ಆಫ್ ನೋಟಿಸ್ ಆರ್ ದಿ ಹೂಮ್ ದಿಟ್ ಪ್ರೊಸೀಡೆಡ್ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಡೇ ಡಿಗ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕರ್ನಾಟಕ ಅಮೆಂಡ್ಮೆಂಟ್ ಕೂಡ ಅದರಲ್ಲಿ ಹೇಳಿದ್ದಾರೆ तब अप्लाइड कोर्ट में इट्सेल कास्ट नोटिस तो भी जरूर, इन्स्टेड ऑफ़ सेंडिंग दी नोटिस, तो रिकॉर्ड फ्रॉम होस डिग्री, द अप्लाइड रिपोर्ट, द अप्लाइड कोर्ट में इट्सेल कास्ट दी नोटिस तो भी जरूर आंधे रेस्पॉन्डेंट आर इस प्लीडर, अन्यथे प्राइवेट सर्वोर रिपोर्ट, मतलब रूम कैनि� ಯಾವ್ದಿರಂತ ಅಪೀಲ್ ಮುಂತಾನು ಕಳಿಸ್ಬಹುದು ನೋಟಿಸ್ ಟು ಬಿ ಸರ್ವಳ ಅಂದ್ರೆ ಅಪೋನೆಂಟ್ ಸರ್ವಿ ಆ ಕಾಂಪ್ಲೈಂಟ್ ಕಾಯೆ ಕಾಪಿ ಆಫ್ ದಿ ಮೆಮರಂಡಮ್ ಆಫ್ ಅಪೀಲ್ ಫಾರ್ एग्जांपल ಏನ್ ಮಾಡ್ತಾರೆ ಕೆಲವು ಟೈಮ್ ಅಲ್ಲಿ ಬರಿ ಐಎ ಕಳಿಸ್ತರೋ ಅಪೀಲ್ನ ಕಾಪಿ ಕಳಿಸೋಕೆ ಇಲ್ಲ ಅದಕ್ಕೆ ಏನ್ ಹೇಳ್ತಾರೆ ಅಪೀಲ್ ಕಾಪಿ ಅಪೀಲ್ ಮೆಮೊರಿ ಇರೋ dat should be also appended along with the notice then more not disstanding anything to the contrary contained in surpl what it's not be necessary to serve notice of any proceeding

ಅದರೆ ಅಪರ್ಚುನಿಟಿ ಕೊಡಬೇಕು ಕಂಟೆಂಟ್ಸ್ ನೋಟಿಸ್ ಕೂಡ ಹೇಳಿದಾರೆ ಅದರಿಂದ ಹಿಂದಲ್ಲಿ ತರದಾಕಿದ್ವಿ ನಾವು ರೈಟ್ ಟು ಬಿಹೀನ್ ರೈಟ್ ಟು ಬಿಹೀನ್ ಯಾರಿ ಹೇಳ್ತಾರೆ ಪ್ರोसीಜರ್ ಆನ್ ಹಿಯರಿ ಅಂದ್ರೆ ಡೇಟ್ ಫಿಕ್ಸ್ ಆರ್ ಎನಿ अदर ರೀಸನ್ ಮೀನ್ಸ್ ದಟ್ ಮೇ ಹಿಯರಿಂಗ್ ಮೇನಿ ಅಡ್ಜಸ್ಟ್ ದ ಅಪೋನೆಂಟ್ಲ್ ಬಿ ಹರ್ಡ್ ಇನ್ ಸಪೋರ್ಟ್ ಆಫ್ ದಿ ಅಪೀಲ್ ದ ಕೋರ್ಟ್ ಸೆಲ್ ದೆನ್ ಇಟ್ ವಿ ಡಸ್ ನಾಟ್ ಡಿಸ್ಮಿಸ್ ದಿ ಅಪೀಲ್ ಅಟ್ ವನ್ಸ್ ಹಿಯರ್ ದಿ ರೆಸ್ಪಾಂಡೆಂಟ್ ಅಗೈನ್ಸ್ ದಿ ಅಪೀಲ್ ಅಂಡ್ ಇನ್ ಸಚ್ ಕೇಸ್ ದ ಅಪೀलेंटಲ್ ಸೆಲ್ ಬಿ ರಿಟೆನ್ ಟು ರಿಪ್ಲೈ ಅದರ ಅಪರ್ಚುನಿಟಿ ಕೊಟ್ಟು ಆ ರೆಸ್ಪಾಂಡೆಂಟ್ಗೂ ಅಪರ್ಚುನಿಟಿ ಕೊಟ್ಟು ರಿಪ್ಲೈಗೂ ಅಪೀಲ್ಗೆ ಅಪಲೆಂಟ್ಗೆ ಕೊಡಬೇಕು ಈಗ ಫಾರ್ ಎಕ್ಸಾಂಪಲ್ ಬರೋದೇ ಇಲ್ಲ ಲಾಯರ್ ಏನ್ ಮಾಡಬೇಕು ಆಗ ಅಪೀಲ್ ಆಗ್ತಾನೆ ಬರೋದೇ ಇಲ್ಲ ಮೆರಿಟ್ ಮೇಲೆ ಕನ್ಸಿಡರ್ ಮಾಡಬೇಕ ಅಪಿಲ್ ಹಂಗೆ ಡಿಸ್ಮಿಸ್ ಮಾಡ್ಬೇಕು ಅನ್ನೋದು ಫಸ್ಟ್ ಅಪೀಲ್ ನ ಮೆರಿಟ್ ಮೇಲೆ ಕೋರ್ಟ್ ಡಿಸ್ಮಿಸ್ ಮಾಡ್ಬೇಕಾಗ್ತದೆ ಮೆರಿಟ್ ಮೇಲೆ ಕೋರ್ಟೆ ಮಾಡೋಂಗಿಲ್ಲ ಅವ್ರೆ ಕಡೆ ಕೆನ್ ಕಮ್ ಬಿಫೋರ್ ದಿ ಕೋರ್ಟ್ ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಆರ್ಡರ್ ರೂಲ್ ಸೆವೆಂಟೀನ್ ಅಲ್ಲಿ ಡಿಸ್ಮಿಸಲ್ ಅಪೀಲ್ ಫಾರ್ ಅಪಲೈನ್ಸ್ ಡಿಮಾಂಡ್ ವೇರ್ ಆನ್ ದ ಡೇ अगल ಬಟ್ ಪ್ರಾವಿಷನ್ ಕೂಡ ಇದೆ ಹಿಯರಿಂಗ್ ಅಪೀಲ್ ಎಕ್ಸ್ಪರ್ಟ್ ಐತೆ ಅಲ್ಲ ವೇರ್ ದಿ ಅಪರೇಂಟ್ ಅಪಿಯರ್ಸ್ ದಿ ರೆಸ್ಪಾಂಡೆಂಟ್ ಡಸ್ ನಾಟ್ ಅಪಿಯರ್ ದ ಅಪೀಲ್ಸ್ ಅಲ್ಲಿ ಹರ್ಸ್ಪರ್ಟ್ ಬರಲಿಲ್ಲ ಅಂತಂದರೆ ನ ಹಿಯರ್ ಮಾಡಿ ರೆಸ್ಪಾಂಡೆಂಟ್ ಬರಲಿಲ್ಲ ಅಂದರೆ ರೆಸ್ಪಾಂಡೆಂಟ್ ನಾಟ್ ಇನ್ ದಿ ಕೇಸ್ ಅಂತ ಮಾಡಿ ಮಾಡ್ಬೋದು ಬಟ್ ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಅಪರೆಂಟ್ ಕೌಲ್ಸನ್ ಬಂದರೆ ಡಿಸ್ಮಿಸ್ ಅಲ್ಲಿ ಆಗ್ತದೆ ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಪ್ರಾವಿಷನ್ ಫೋರ್ಟಿ ಒನ್ ಟು ನೈನ್ಟೀನ್ ನೀವು ದಿ ಅಪೀಲ್ ಯಾವಾಗ ನೀವು ಅಪೀಲ್ನ वेरी में कंसिडर मार्जिन है आपको अप्लिकेशन आपको डी सब्सीडियम कास्ट बहुत सिंगर तो वेरी कोर्ट कैन रेस्टोर दी अपील नटीज़ डी प्राइवेट री अडमिशन आप अपील डिस्पीस लव डिफाइड वेर एन अपील इस डिस्पीस में डर रूल इलेवन ज़फ़्रून टू आर रूल समिटी डी अप्लाइंड में अप्लाई तू ड ನೋಡಬೇಕಾದ್ರೆ ಮುಖ್ಯವಾಗಿ ಅಂತ ಅದನ್ನು ಮಾಡಿದ ಮೇಲೆ

from whose decree the appeal is referred but who has not been made party to the appeal appeal all made all original suitor is but court thinks that it is necessary and is interested in the result of the appeal the court may adjourn the hearing to a future day to be fixed by the court and direct the such person be made as a respondent so two also no respondents will be added under this rule this rule provision is there two

ಅವನ ಇಂಟ್ರೆಸ್ಟ್ ನ ಪ್ರೊಟೆಕ್ಟ್ ಮಾಡಿಲ್ಲ ಅಂತಂದ್ರೆ ಅಪ್ಲೇಟ್ ಕೋರ್ಟ್ ಗಮನಕ್ಕೆ ಬಂದ್ರೆ ಅವನ ಇಂಟ್ರೆಸ್ಟ್ ಇನ್ವಾಲ್ವ್ ಆಗ್ತಾರೆ ಅಂತ ಕೋರ್ಟ್ ಕ್ಯಾನ್ ಡೈರೆಕ್ಟ್ ದಮ್ ಟು ಮೇಕ್ ದಮ್ ಎ ಪಾರ್ಟಿ ವಿಥೌಟ್ ಮೇಕಿಂಗ್ ಹಿಮ್ ಆಸ್ ಎ ಪಾರ್ಟಿ ದೇರ್ ಕ್ಯಾನ್ ನಾಟ್ ಬಿ ಎನ್ ಆರ್ಡರ್ ಅಗೇನ್ಸ್ಟ್ ದಿ ಇಂಟ್ರೆಸ್ಟ್ ಆಫ್ ಸಚ್ ಪರ್ಸನ್ ಅದು ಕೂಡ ಇದರಲ್ಲಿ ಇರ್ತಕ್ಕಂತ ಪ್ರಾಯೋಜನ ಅಡ್ಜಸ್ಟ್ ಮಾಡಿ ಡೈರೆಕ್ಟ್ ಮಾಡಿ ಅವರು ಪಾರ್ಟಿ ಮಾಡುವಂತಕ್ಕಂತದ್ದು ಅಷ್ಟು 21 ಹಿಯರಿಂಗ್ ಆನ್ ಅಪ್ಲಿಕೇಶನ್ ಆಫ್ ರೆಸ್ಪಾನ್ಸ್